ಸಾಕಾತು ಯಪ್ಪ, ಜೀವನಾನ ಸಾಕಾತ್ ನನ್ಗ. ಈ ಕುಡುಕ್ ಗಂಡನ್ ಕಟ್ಕೊಂಡಾಗಿಂದ ದಿನಾ ಒಂದಲ್ಲ ಒಂದ್ ಜಗಳ ಮನಿ ಮಠ ತಗೊಂಡ ಬರ್ತಾ ನೀವು. ಏನ್ ಮಾಡೋದ, ನಂದು ಹಣೆ ಬಾರ. ಒಂದ್ ದಿನ ಅಂತೂ ಶಾಂತಿ ಇಲ್ಲಿ ಮನ್ಯಾಗ. ನಾನ ಒಂದ್ ನಾಲ್ಕ್ ದಿನ ಅವನ್ ಕಡೆ ಹೋಗ್ತೇನೆ, ಅಲ್ಲಾರ ಶಾಂತ ಆಕತೇನ್ ನೋಡೋನ್ ಮನಸ್. ಇವನ್ ಜೊತೆ ಇದ್ರ ನಾನು ಒಂದಿನ ಹುಚ್ಚಾಗ್ ಹೋಗ್ತೇನಿ.
ನಿಂಗೆ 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 ನನ್ನ ರೊಕ್ಕ ಕದ್ದಿ ಅಲ್ಲ ನಿಂಗೆ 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 ನಿಂಗೆ.
ಹೋಗಿ ಹೋಗಿ ಆಕಿನ್ಯಾಗ ಬಾಗ್ಲಾದಾರ್ಸತ ನೀವು? ಅಯ್ಯೋ ಯಪ್ಪ ದೇವ್ರೇ.
ನಿಂಗೆ ಏನಿಗೆ ಬಗಲ ತೆಗಿದಿಗೆ ಬಗಲ ಹಾಕೊಂಡ್ರಿ ಎಲ್ಲಿ ಹೋಗಿರಿ? ಏಯ್ ರಿಗೆ ರಿಗೆ ಗಡ್ಡ ಬಂದ ಬಗಲ ಒಪ್ಪನ್. ಏಯ್ ರಿಗೆ
ಏ ಬಾವಾ, ಹಳೆ ಬಾವಾ, ಊರ್ ಬಾವಾ,
ಬಗಲ ಬಗಲ ಹಾಕೊಂಡು ಎಲ್ಲಿ ಹೋಗಿದ್ದೆ?
ಬಾಗ್ಲ ಹಾಕೊಂಡ್ ಯಾಕೆ ಎಲ್ಲ ಎಲ್ಲ ಹೋಗ್ಲಿ? ಅದ್ ನಮ್ ಮನಿ ಅಲ್ಲ,
ನಮ್ಮನೆ ಅಲ್ಲ,
ಶಾರದಾನ್ ಮನಿ ಅದ್, ನಮ್ ಮನಿ ಅಲ್ಲೈತಿ.
ಅವ್ರು ನನ್ನ ಮಾತು ನನ್ನ ಹೆಂಡತಿನೂ ಕೇಳಬಾಳು, ನನ್ನ ಮನಿನೂ ಕೇಳಬಾರ್ದು. ಅಲ್ಲಿದ್ದ ಮನಿ ಇಲ್ಯಾಗ ಬತ್
ಅಲ್ಲಿದ್ ಮನಿ ಇಲ್ಲಾಗ ಬರ್ತೈತಿ. ನೀ ಕುಡ್ದ್ ಬಂದಿ, ಆಕಿ ಮನ್ಯಾಗ ಇಲ್ಲಿ ಚಲೋ ಆತಿಲ್ದ ನಿನ್ ಪಾಡ ಹರಿತಿದ್ಲು ಆಕಿ. ನಡಿ ಮನೆಗ.
ನಾ ಕೊಡೋದಿಲ್ಲ, ಈ ಮನಿ ಮನಿನೇ ಕೊಡದತ್ತೆ.
ಮನೆ ಸರಿ ಕುಡ್ತೈತಿ.
ಹೌದು, ಮತ್ತೆ ನಮ್ಮ ಮನಿ ಅಲ್ಲಿತ್ತಲ್ಲ, ಇಲ್ಯಾಕೆ ಬರ್ತದ?
ಅಲ್ಲೋ ನಮ್ ಮನಿ ಅಲ್ಲೇ ಐತಿ, ನೀ ಇಲ್ಲಿ ಬಂದಿ.
ನನ್ನ ಮನಿನೂ ನನ್ನ ಮ್ಯಾಲ ಕೆಂಡ ಕರದ ನನ್ನ ಮಾತು ಒಟ್ಟ ಕೇಳಬಾರ್ದಲ್ಲ. ನೀ ಏನೋ ಮಾಟ ಮಾಡಿಸಿದಿ ನನ್ನ ಮನಿಗೆ. ನೀ
ಹಾ, ಅದಕ್ಕ ನಾ ನನ್ನ ತವ್ರ ಮನಿಗ್ ಹೊಂಟೇನಿ.
ತವ್ರ ಮನಿ ನಿಂದೆಲ್ಲ ತವ್ರ ಮನಿ, ತವ್ರ ಮನಿ ಐತಿ ನಿನಗ.
ಮನಿಗ್ ನಡಿ, ಸುಮ್ಮಾಕಿ ಬಂದ್ ಗಿಂದಾಳೀಗ ಬರೋ ಟೈಮ್ ಆಗೈತ ಆಕಿದ್. ಮತ್ತ ನಿನ್ ಪಾಡ ಹರಿಯೋಲ್ ನೋಡ್, ನಡಿ ನಡಿ.
ನಮ್ಮಡಿ ಅಲ್ಲಿದ ಕನ್ನಡ ನಮ್ಮಡಿ ಅಲ್ಲ.
ಏ ಅಲ್ಲೋ ನಡಿ. ಕುದೋರ್ ಏನ್ ಪಿದೋಡ ಸಿಕ್ಕನ್ ನನಗ ಇವ್. ಏ ಬೇದಿಯೋ ಓಣ್ಯಾಗ ನಿಂತ ನಿಂತ ನೋಡತಾರ.
ಡ್ರಗ್ ಸಡಿ
ಏನ್ಲೇ ಯಾಕ್ ನಿಂದ್ರಲಿ ಹಿಂಗ್ಯಾಕದ ಕುಡ್ದ ಕ್ಯಾಸ್ ಏನ್ ಕೇಳ್ರ ಓಣ್ಯಾಗ
ಕಂಡೇನು ನೆತ್ತಿ ಮೇಲೆ ಇಟ್ಕೊಂಡ್ರಿ.
ಅದು ಬಂದು ನನಗ ಹಾದ ಮತ್ತ ನನಗ ಹಿಂಗ್ ಮಾತಾಡ್ತಿ
ನನಗ ಹಾದ ನನಗ ಯಾಕಲ್ಲೆ ಅತಿ ಯಾಕ ಈ ಓಣ್ಯಾಗ ಬಾಳ ಜಿಗದಾಡತ್ತೆ ಅಂತಲ್ಲ, ಹೆಂಗ್ ಕಾತತ?
ಇಲ್ಲ ತೋಲೆ ಏನು ಲೇ ಕುಡ್ದ ಕ್ಯಾರ ಏನು ನಿನ್ ಗಂಡ ಕುಡ್ದ ಕ್ಯಾಸ್ ಯಾಕೆ
ಏ ನೀ ಕುಡದ್ ಬಂದಿ.
ಏ ನನ್ನ ರೀತಿಗೆ ಬುದ್ಧಿ ಹೇಳಕತ್ತಿ ನೀ ಯಾವ ನನ್ನ ರೀತಿಗೆ ಬುದ್ಧಿ ಹೇಳಕ?
ಏ ನೀ ಕುಡದ್ ಬಂದಿ.
ಹ್ಮ್ ಎಲ್ಲ ತೋ ಅಕ್ಕಿ ಬುದ್ಧಿ ಹೇಳತ್ತನ್ ತೋ, ನಿನಗ ಹೇಳ್ತಾನ ತೋ, ನಾನ ಹಾನಿ ತೋ ನಿನಗ, ನಾನ ಹಾನಿ ತೋ.
ಏ ನನ್ನ ಬಡಿತಿ ನನ್ನ ನನ್ನ
ಏ ಬಡಿ,
ಇಲ್ಲ
ಏ ಬಾಯ್
ನನ್ನ
ಬಡದಿಲ್ ತೋಲೆ, ಬಡದಿಲ್ ಹಿಂಗ್ ಮಾಡ್ಯಾನ ತೋ, ಶಬ್ಬಾಷ್ ಅಂದ ತೋ ನಿನ.
ಬಿಟ್ಟಿಲ್ಲ ಅವ್ರ.
ನನ್ನ ಬಡಿ ಹೊಡ್ದೊಡ್ಡವ ಪಂಜಾಬ್ ಬಾಳ ನೋಡ್ಬಟ್ಟ
ಕೈ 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 ನಿನ್ನ ಮತ್ತೇನ್ಲೇ ಸುಮ್ಮ
ಏ ಆ, ಬಿಡ್ರಿ ಬಿಡ್ರಿ. ಏ ಕುಡದ್ ಬಂದಿ.
ಬಾಳೆ ಬಾ ಬಾಳೆ ಬಾ ಬಾಳೆ ನೋಡೇ ಬಿಡ್ತಾರ ಬಾ.
ಕೈ ತೆಗಿಲೆ ಕೈ.
ನನ್ನ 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 ನುಗ್ಗುತ್ತದೆ.
ಏ ಬಿಡ್ರಿ, ಓಣ್ಯಾಗ ಎದಕ್ಕ ಅಸಹ್ಯ ಮಾಡ್ಕೊಳತಿ?
ಓಣ್ಯಾಗ ಏನಲೇ ನಿಂದ ಏನು ಬಂಟಾಗಿ ಓಣ್ಯಾಗಿಲ್ಲ?
ಏಯ್, ಗಂಡನ ಪರ ಮಾತಾಡೋದ್ ಬಿಟ್ಟು ಯಾರ್ದೋ ಪರ ಮಾತಾಡತ್ತೀರಿ.
ಅಲ್ರಿ, ನೀವು ಕುಡಿದ್ ಬಂದೇರಿ.
ನಾ ನಾ ಕುಡಿದ್ ಬಂದನು,
ಮತ್ತೆ ನಾ ಕುಡ್ದ್ ಬಂದೇನಿ?
ಇಲ್ಲ ಇಲ್ಲ, ಓಣ್ಯಾನ ಮಂದಿ ಕುಡ್ದತೆ.
ನಾ ಕುಡಿದ್ ಬಂದನು, ನಾ
ನೀ ಕುಡ್ದ್ರಲೇ ಓಣ್ಯಾನ ಮಂದಿ ಕುಡ್ದತೆ.
ಅಲ್ರಿ, ಓಣ್ಯಾಗ ಮಂದಿ ಬಿಟ್ಟು ಎದಕ್ ಅಸಹ್ಯ ಮಾಡತಿ?
ಒಂದು ತಾಸ ಆತ್ ಹೊಟ್ಟೆ ಕುಡ್ದಿಲ್ಲ.
ಒಂದು ತಾಸ ಆತಿ.
ಒಂದು ತಾಸ ಅದ್ ಬರೋಬ್ಬರಿ ಸರಿಯಾಗಿ ಮುಟ್ಟಿಲ್ಲ.
ನೀನ್ ಯಾವ ಬೂಟ್ ಹರಿಯಾಗ ಬಡಿಯಾಕಿಲ್ಲ ನೀನ್ ಓಣ್ಯಾಗ.
ಬೂಟ್ರಾಗ ನನ್ನ ಓಣ್ಯಾಗ ಬಿಡ್ತಾರೋ, ಇವ ಓಣ್ಯಾಗ ತಕ್ಕ ತಕ್ಕ ಬಿಟ್ಟದು.
ಮತ್ ಯಾವನ್ ಬಡಿತಾರ? ಪಕ್ಯ ಪಕ್ಯ ಮತ್ತ ನನ್ನ
ನಾನ ಕೊಟ್ರ ಹಿಂಗ ತಿರುಗ್ ಬೀಳ್ತಿ ನೋಡ.
ಏನ್ ಮಾಡ್ತೀಯ?
ಬಡಿಸೋತಿ ನೋಡಿ ನಾ ಮತ್ತ ಏನ್
ಏನ್
ಏ ಗಪ್ರಿ,
ಮಾಡ್ತ?
ನನಗ ನನಗ ನನಗ
ಏಯ್
ಕಲ್ ಕೋತನ ಕಲ್ ಕೋತ
ನನಗ ಏನ್ ಮಾಡ್ತಿದ್ದಿ?
ಏ ಬೇಡ ಬಿಡ್ರಿ.
ನನಗ
ಏಯ್ ಕೇಳಿದ್ ಕೇಳು.
ನನಗ
ಏಯ್ ಕೇಳಿದ್ ಕೇಳು.
ದಡ್ಡ ದಡ್ಡ ಉಳಿದ ಕಡೆಗೆ
ನಿಂದ್ರಾಕ ತಾಕತ್ತಿಲ್ಲ, ಒದಿತ ನೋಡ ಮತ್ತ
ಏ ಗಪ್ರಿ ಗಪ್ರಿ ಗಪ್ರಿ.
ನೋಡ್ಕೊತಲ್ಲೇ ಒಂದ್ಸಲ ನೋಡ್ಕೋತಾರ
ಏ ನಡಿಯೋ ಮನಿಗ್ ನಡಿ, ನಡಿ. ಕುಡದ್ ಬಂದ್ ಎಲ್ಲಾರ್ ಜೋಡಿ ಹಿಂಗ ಏನ್
ನೋಡ್ಕೋತಾನ ನೋಡ್ಕೋತಾನ
ನೋಡ್ಕೊತಾನಲ್ಲೇ ಬೇಡ ಹೋಗ.
ಸಾಕಾಗೈತ್ ಬಿಡ್ರಿ. ನಡಿ ಮನಿಗ್.
ಕಲ್ಲ ತಗೋತಾನ ಮತ್ತ ನಿನಗ ಕೆಸವ ಎಲ್ಲಿ ಅವನ
ಸಾಕಾಗೈತ್ ಬಿಡ್ರಿ. ದಿನಾ ಒಂದ್ ಜಗಳ ತಗೊಂಡ ಬರತನ್ ಮನಿ ಮಠ. ಏನ್ ಐತೇನಿಲ್ಲ ಅವಂಗ ಖಬರ್ ಗಿಡ ಎಲ್ಲ
ಓಣ್ಯಾನವಂತಾನ ಸುಮ್ಮ ಆದ್ರ
ದಿನಾ ಇದಾತ. ಇರ್ಲಿ ತಗೋರಿ, ಹೋಗ್ರಿ ನೀವು.
ಸರಿಯಾಗಿ ಹೇಳ್ರ ಅವಾಗ.
ಮಗಳೇ ಮಗ, ನನ್ನ ಹೆಂಡತಿ ಅಡ್ಡ ಬಂದ್ರು ಅಂತ ಉಳ್ಕೊಂಡೆ ಮಗನೇ. ಇಲ್ಲಾಂದ್ರೆ ನಿನ್ನ ಕೈ ಮುರಿದ ಕೈಮಾ ಮಾಡ್ತೀನಿ, ಕಾಲ್ ಮುರಿದ ಕಾಲ್ಸುಪ್ ಮಾಡ್ತೀನಿ.
ಏ ನಡಿ, ಒಂದ್ ಗಜ್ಜ ಕೊಟ್ರ ನೀ ಎಲ್ಲಿದ್ದ ಎಲ್ಲಿ ಹೋಗ್ ಬೀಳ್ತಿದ್ದಿ ನಡಿ.
ಆ ಗೊತ್ತದ ಮಾರಾಡ
ಸಾಕಾತು ಯಪ್ಪ ದೇವ್ರೇ, ಇವ್ನ ನಿಮ್ ಸಂಬಂಧ ನನ್ಗರ ಓಣ್ಯಾನ್ ಮಂದಿ ಎಲ್ಲಾರು ಚೀತು ಅನ್ನತಾರ. ಮನ್ಯಾನ್ ಮಂದಿ ಅಂತ ತಗದ ಬಿಟ್ಟಾರ ಮನ್ಯಾಗಿಂದ.
ನೋಡು, ಮೈಯೆಲ್ಲ ನೋವಾತಲ್ಲ ಮರ. ನನ್ನ ಹೆಂಡತಿ ನಾ ಬಿಡೋದು, ಆಕೆ ನನ್ನ ಬಿಡೋದು ಒಂದು ಗೊತ್ತಾಗ್ಲಿಲ್ಲ. ಹಾ
ಏನ್ ಮರ ನಮ್ಮ ಮನ್ಯಾಗ ಒಬ್ರ
ಏ ಬೋಳೆ ದೋಸ ವಾ,
ಯಾಕಪ್ಪ
ಏನಲ್ಲೇ ಮರ್ಯಾದಿಲ್ಲ. ಕರೆದು ಯಾಕೆ ಕರೆದ್ರ ಯಾಕಲ್ಲೇ ಅಂತಿ ನನಗೆ?
ಎದ್ರ ಸಂಬಂಧ ಕರ್ದ್ ನಂದು ಅರ್ಜೆಂಟ್ಲೆ ನಮ್ಮ ಮನ್ಯಾಗ ಒಂದ್ ಕೆಲಸ ಹೇಳಿದಾರ ನನಗ.
ಅಂದ್ರೆ ನನ್ನ ಕಿಮ್ಮತ್ ಕುಡುದಿಲ್ಲ ಅಂದಾಗ ಆತಿ.
ನಮ್ಮ ಮನೆ
ಓಣ್ಯಾನ ಹಿರಿಯಲೇನ, ಓಣ್ಯಾನ ಹಿರಿಯ ಕರೆದ ಕೂಲಿ ಯಾಕ್ರಿ ಅದಾರ ಕೈ ಬಿಗಿಬೇಕ ಅಂತ ಅದ್ರಾಗ ನನ್ನ ಮುಂದೆ ಎದ್ದಿ ಶೆಟ್ಟಿಸಿ ಮಾತಾಡ್ತಿದ್ದಿ.
ಏ ನನ್ ಬಿಡ್ತೀಯ?
ಏಯ್,
ಏ ಸುಮ್ ಕುಂದ್ರ ಮರ, ನೀ ಕುಡ್ದ ಕೆಲ್ಸ.
ನನಗೆ ಹೇಳೋಗುಲ್ಲ, ನನಗೆ ಹೇಳೋಗುಲ್ಲ. ಅಡ್ಡಾಡ ಈ ಓಣಿಗೆ ಡ್ಯಾಡ್.
ಡಾನ
ಏ ಕುಂದ್ರಿ.
ಏ ಡಾನ್, ಗಟರ್ ಒಳಗ ಹಾಕ್ ಹಾಕ್ ಮಾ ಬಡಿತಾರ ನೋಡ. ಈಗ ಸಾಕಾಗಿಲ್ಲ ಏನೋ ನಿನ್ಗ?
ನನ್ನ
ಡಾನ ನೀ ಓಣಿಗೆ
ಬೀಡ ಗುಮಸು, ಹೋಗ್ ನೀ ಕೆಲ್ಸಕ್ ಹೊಂಟಿ ಅಲ್ಲಿ ಹೋಗ್. ಬಿಡ್ ಸೌಂಡ್
ಕಣ್ಣು ಕಿಸಿದಿ ಕಣ್ಣ.
ನೀ ಕಣ್ ಕಿಸಿ ಹತ್ತಿಲ್ಲ, ಅದನ್ನ ಯಾರು ಹೇಳ್ತಾರ? ಕುಂದ್ರ ಇಲ್ಲಿ ಮೊದಲು.
ಏಯ್,
ಏ ಬೀಡ
ಏ ಬಿಡ,
ಕಣ್ಣು ಕಣ್ಣು ಕೆಸರು ಕಣ್ಣು ಕಿತ್ತು ಗೋಲಿ ಆಡ್ತಾರ ಮಗನ.
ಅಲ್ಲೇ ಇದ್ರ ಅಣತೆ ನೀ ಗುಂಡ.
ಕುಂಡ್ರಿ ಇಲ್ಲ,
ಏ
ಹೋಗ್ ಬನ್ನಿಪ್ಪ ಹೋಗ್ಬಾ.
ಏ ಕುಂಡ್ರಿ ಇಲ್ಲ.
ಏ ಅವನ ನಂಬಲ್ಲಿ ಏನ್
ನನ್ನ ಜಗಳದಾಗ ಏನಾರ ಭಾಗವಹಿಸಿದ್ರೆ ಕಾಲ ಮುರಿತೀನಿ ಮತ್ತ. ಸರಳ ನೈಕುಂಡ್ಯಾಗ ಒಳಗ್ ನಡಿ
ಎದಕ್ ಎದಕ್ ಮಾಡಾತಿ
ನಡಿ.
ಏ ಕೈ ಬಿಡ ಮರ, ಇದನ್ನ
ಗೊತ್ತಾಗತೈತ್ ನಿನ್ಗ?
ಏಯ್
ನಿಂದಿರ್ತಾರ, ಕೈ ಬಿಡ.
ಕುದ್ರಿಲ್ಲ.
ಅವನ ಕೆಲ್ಸ ಐತ್ ಬಿಡ, ಅವ್ನ್ ಹೋಗ್ಲಿ ಅವ.
ಏ
ಆಯ್ ಹಿರೇ ಮನುಷ್ಯನ ಈ ಓಡೆ ಹಿರೇ ಮನುಷ್ಯನ ನನ್ನ ಮಾತು ಕೇಳ್ಬೇಕು ಯಾವಾಗ ಕುದ್ರಿಲ್ಲ.
ಎಲ್ಲಿ ಹಿರೇ ಮನುಷ್ಯನೇ? ಬಾ ಅಪ್ಪನ ಹೋಗ್ ಬನ್ನಿ, ಹೋಗ್ ಬನ್ನಿ.
ಏಯ್ ಕುಡ್ತಾರ ಕುಡ್ರಿ ಇಲ್ಲಿ, ಕುಡ್ತಾರ ಕುಡ್ರಿ ಇಲ್ಲಿ, ಕುಡ್ತಾರ ಕುಡ್ರಿ ಇಲ್ಲಿ, ಕುಡ್ತಾರ ಕುಡ್ರಿ, ಕುಡ್ತಾರ ಕುಡ್ರಿ ಇಲ್ಲಿ.
ಏ ಕೈ ಬಿಡ ಮರ, ಏ ಕೈ ಬಿಡ ಮರ, ಏ ಕೈ ಬಿಡ ನಿಮ್ಮ ಅವ್ರ. ಏ ಕೈ
ಆಯ್ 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 ಕೊಡ್ರಿ ಇಲ್ಲ, ನನ್ನ ಮಾತು ಕೇಳವಲ್ಲ.
ಇನ್ನು ಕೈ ಬಿಡವಲ್ಲ, ಕೈ ಬಿಡ್ತೀವಲ್ಲ ಹೇಳ.
ಬಿಡ್ರಿ ಎದಕ್ಕ?
ತಡಿ ಇಲ್ಲ. ಏಯ್ ನೀವು
ಏ ಬಿಡ್ರಿ, ಒಣಗಿನ ರಾಡಿ ಎಲ್ಲ ಮೈ ಮೇಲೆ ಸುರ್ಸತಿ. ನಡಿ ನೀನ್ ಒಳಗ್ ನಡಿ.
ಒಳಗ್ ನಡಿ, ಒಳಗ್ ನಡಿ, ಒಳಗ್ ನಡಿ.
ಇನ್ನು ಕೈ ಬಿಡ್ತೀವೋ ಏನ ಇಲ್ವಾ?
ನೂರು ರೂಪಾಯಿ ಅದಾವ ಕಡೆ,
ಏ
ನಾನ್ ಏ ಎಲ್ಲಿ ಸರಿ ಮರ ಇಲ್ಲ ಕಡೆ.
ನೂರು ರೂಪಾಯಿ. ಅಲ್ಲೇ ಬಲ್ಗಲ್ಕ್ ಹೋಗ, ರವಿರಾಜ್ ಪೆಗ್ ಬರ್ದಾಗ ನೂರು ರೂಪಾಯಿ ಕೊಡ.
ಹಾ
ನನ್ನ ಹೆಸರು ಹೇಳ, ಮೂರು ಕೊಟ್ರೆ ಕೊಡ್ತಾರ ನೂರು ರೂಪಾಯಿಕ.
ನಿನ್ನ ಹೆಸರು ಹೇಳ್ರಿ ಅಂತ ಅದು ಕೊಟ್ಟ ಬಿಡ್ತಾರ ನೋಡವ್ರ.
ಏ ಉದ್ರಿ ಐತ್ಲೆ ಏನಂತ ಅಲ್ಲಿ ಕೈ
ಹಾ
ಹೋಗ್.
ಉದ್ರಿ ಐತೆ.
ಉದ್ರಿ ಕೊಡಿದ್ರ ಸರಿ ಅವ್ರ, ಕೈ ಬಿಡೋ ಮರ.
ಮೂರು ಕೊಟ್ರೆ ತೊಗೊಂಬರ್ಬೇಕೀಗ.
ಏ ಬೀಡು ಅವನ್ ಕೈ ಬೀಡ, ಹೋಗಲ್ಲ ನಾವ.
ಅಯ್ಯೋ
ಪಟ್ಟ ತೊಂಬ ಪಟ್ಟ.
ಅವ್ರ ಅವ್ವಾಗ ಏನಾರ ಗೊತ್ತಾಗ್ಬೇಕು ನೀ ಹಂಗ್ ಕಾಡ್ಸಿ ಅಂತ ಕೆಲ್ಸ ಪರವ ನಿನ್ಗ
ಏನ್ ಮಾಡಕದ, ಏನ್ ಮಾಡಕದಾಳಕ್ಕೆ?
ಏನ್ ಮಾಡಕ್ಕೆ ಗೊತ್ತಿಲ್ಲ.
ಏನ್ ಏನ್ ಮಾಡ್ತಾಳ?
ಆಕಿದ್ ಬಾಯ್
ನನ್ನೇನ್ ಮಾಡಕದಾಳಕ್ಕೆ?
ಆಕಿದ್ ಬಾಯ್ ಕೇಳಿದ್ರ ಜನ ಓಡ್ ಹೋಗ್ತಾರ.
ನನ್ನ ಬಾಯ್ ಕೇಳಿರ ಹಗ್ಗ ಹಗ್ಗ ಚಿಪ್ಪಡರಕಕ್ಕರ.
ನಿನ್ ಕಣ್ಣಿಗೆ ನಾನೇ ಅಂಜೋಲ್ಲ, ಇನ್ ಬ್ಯಾರೆದವ್ರ ಅಂಜ್ತಾರ. ನಡಿ ಒಳಗ್, ನೀ ಒಳಗ್ ನಡಿ ಪೈಲ.
ನಡಿ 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 ಹೇಳೋಗಲ್ಲ ನಡಿ.
ನೀ ಹಿಂಗ ಮಾಡಿದ್ರ ನಾ ನೋಡ್ಬೇಕಾರ ನಮ್ಮ ಅವ್ವನ್ ಕಡೆನೂ ಹೋಗ್ತೇನ್, ಬಿಟ್ಟ ಹೋಗ್ತೇನ.
ಹೋಗೋದಿದ್ರು ಹೋಗ್ಬೋದು,
ಹೋದ್ರ ನಿನ್ ಹೊಟ್ಟಿಗ ಹಾಕ್ತಾರ ಶಗಣಿ ಯಾರಾರ,
ನಾನು ಅಲ್ಲೇ ಬರ್ತೇನೆ ಇದ್ದಿದ್ದ.
ಬೇಕಾಗಿಲ್ಲ.
ಹೋಗ್. ಕಣ್ಣು ಕಾಣ್ತಾವಲ್ಲ, ಕಣ್ಣು ಕಾಣ್ತಾವಲ್ಲ, ನನಗ ಹಾಸ್ತೀನಿ.
ಕಣ್ ನಿನ್ನೂ ಕಣ್ ಕಾಣ್ತಾವ್ಲಿ, ನನ್ ಗಾಡಿ ಮ್ಯಾಗ ಯಾಕೆ ಬಂದ್ಯಾ? ಹಾಸುದಲ್ಲ, ಆ ಕಡೆ ಈ ಕಡೆ ಹಾ ಹೊಳದಾಡ ಹೊಳದಾಡತ್ತಿ ಗೊತ್ತಾಗುದಿಲ್ಲ ನಿನಗ?
ಒಂದ್ ನಮ್ಮ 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 ಓಣ್ಯಾಗ ನಾ ಬೇಕಾದಾಗ ಅಡ್ಡಾಡ್ತಾನ.
ಓ ನಿಂದಂದ್ರ ಟ್ಯಾಕ್ಸ್ ತುಂಬ್ತಾವ ನಾವ. ಅಂದ್ರ ಒಟ್ಟ ಗಾಡಿಗೆ ಅಂದ್ರ ಗಾಡಿಗೆ ಹಾಕಿ ನೀರ್ ಮಾಡೇ ಬಿಡುದನ.
ನಾ ದಾಟಿ ಹೋಗ್ಬಿಟ್ಟ ಗಾಡಿ ತರಿ ಬಲ್ಲಿ ನಿಂದಿರ್ಬೇಕ.
ಏನ್ ತರ್ಬೇಕ? ನೀ ಈ ಕಡೆ ಹೋಗುದು, ಈ ಕಡೆ ಹೋಗಾರ, ಈ ಕಡೆ ಹೋಗ, ಒಂದಾರ ಮಾಡ, ಅಟ್ಟು ಗೊತ್ತಾಗೋದಿಲ್ಲ.
ನನ್ನ ಇಷ್ಟ ನನ್ನ ಇಷ್ಟ, ಬೇಕಾದಾಗ ಹೋಗ.
ಏನ್ ಇಷ್ಟ?
ನನ್ನೇನು ಕೇಳ್ತಿದ್ದೀನಿ?
ಯಾವ ಅಂದ್ರ ಗಾಡಿ ಮ್ಯಾಗ ಹೊಡದ್ರ ಇಷ್ಟ ಅಲ್ಲ, ನಿನ್ ತಲೆ ಹೋಳಾಕತ್ ನೋಡ ಮಗನ. ಒಂದ್ ಹೋದ್ ಕ್ಯಾಸ.
ನನ್ನ ನನ್ನ ಹೊಡಿತೀನಿ ನನ್ನ
ನಡಿ ನಡಿ ನಡಿ. ಏನಲ್ಲೇ
ಏ ಯಾಕ್ ಬಂದಿ ಮನೆಗ?
ಅಲ್ರಿ, ಏನ್ರಿ?
ನನ್ನ ಗಾಡಿ ಹಸ್ತದ ಮಗ ಇವ.
ಅವ್ರೇ ಗಾಡಿ ಹಚ್ತಾರ,
ಹಾ ಗಾಡಿ
ಆ ನನ್ನ ಪಾಡಿಗೆ ನಾ ಸುಮ್ಮನೆ ನಡ್ಕೊಂತ ಹೊಂಟೇನ, ಗಾಡಿ
ನಡಿ ಮನೆಗ.
ಯಾಕ್ರ ಇಲ್ರಿ ಕುಡ್ದು ನಮ್ಮ ಹತ್ರ ಉಲ್ಟಾ ಪಲ್ಟಾ ಮಾತಾಡ್ತಾನ್ರ ನಮಗ ಇವ.
ಹಾಕ್ತಾನ. ಏ ಯಾಕಲೇ?
ನಡಿ ಮನೆಗ್.
ಹೋಗೋ ಹೋಗೋ ಮಾರಾಯ ಹೋಗ.
ಏ ಕೊಟ್ಟು ನೂರು ರೂಪಾಯಿ ಕೊಟ್ಟು ಮಾತಾಡ್ಲಿ ಮೊದಲ. ದಡ್ಡು ರೊಕ್ಕ ದಡ್ಡು ರೊಕ್ಕ ಇಟ್ಕೊಂಡು ನನಗೆ ಮಾತಾಡ್ತೀನಿ.
ಯಾರು ಮಾರಾಯ ನೀ ಯಾಕೆ ತಿಳಿ ತಿನ್ನತ್ತಿ ಹೋಗೋ. ಹೋಗ್ ಹೋಗು
ಏ ನೀ ಯಾ ಜನ್ಮಕ್ ಯಾರಿಗೂ ರೊಕ್ಕ ಕೊಡ್ತಿ?
ಎಕ್ಕ ನೆನಪ್ ನೆನಪಿಲ್ಲ ನೆನಪಿಲ್ಲ ನಿನಗ?
ಅಕ್ಕ ಕರ್ಕೊಂಡ್ ಹೋಗ್ರಿ, ನಿಮ್ ಕೈ ಮುಗಿತನು, ನಮ್ಮ ಕೆಲಸಗಳದಾವು.
ಮೂರು ವರ್ಷದಿಂದ ನಿನಗ ಗ್ರೀನ್ ಗಾರ್ಡನ್ದಾಗ ಒಂದು ವರ್ಷ ತಂದು ಕೊಟ್ಟಿದ್ ನೆನಪೈತಿ?
ಏ ನಿನ್ ಕಡೆ ಯಾವ ಜನ್ಮಕ್ ರೊಕ್ಕ ಇರ್ತಾವ್?
ನನ್ನ ಮಕ್ಕಾರ ನೋಡು ಮಾರಾಯ, ನನ್ ಗುರ್ತಾರ ಇಡ್ತೀಯ?
ಏ ಇರ್ಲಿ ಬೇಡಣ್ಣ, ಇರ್ಲಿ ಬೇಡ.
ಇಲ್ಲ ಇಲ್ರಿ ನೋಡ್ರಕ್ಕ ನೀವು.
ಏ ನಡೀರಿ ಮನೆಗ್ ನಡಿ.
ಕೊಟ್ಟು ರೊಕ್ಕ ಕೊಟ್ಟು ಮಾತಾಡ್ ಬಂತ ಮಗನ.
ಕೊಡ್ತಾನ ಕೊಡ್ತಾನ ಹೋಗು ಮಾರಾಯ.
ನನಗ್ ಗಾಡಿ ಹಚ್ಚಕ್ ಬರ್ತಾರ ಮಗ.
ಏ ಬಾಬಾ ಮನಿಗ್ ನಡಿ, ಇಲ್ಲ ನೋಡ್ ತಲ್ಯಾಗ ಹಾಕ್ತೇನಿ ಇವತ್ತ.
ಹೋಗು ಹೋಗು
ಹೋಗಲೇ ಹೋಗಲೇ
ನೀ ಹೋಗು ಮಾರಾಯ.
ಏ
ಅಲ್ಲಿ ಏನು ಮಾರಾಯ ಬಡಿತೀನ ಬಾ.
ಏನ್ ಕಾಡ್ಸತ್ತೀಯೋ ಜನ್ಮಕ್ಕ?
ಹೋಗಲೇ ಹೋಗ ಬಡ ಹೋಗ.
ಹೋಗ್ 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 ಶಾನ್ಯಾಕಂತಿ.
ಹೋಗ್ ಸಮಾಧಾನ ಹೋಗ್.
ಅಲ್ರಿ ನಾ ಎಷ್ಟು ರಿಕ್ವೆಸ್ಟ್ ಮಾಡತ್ತನಕ್ಕ, ಹೆಂಗ್ ಗೊತ್ತಾಗುದಿಲ್ರಿ ನಿಮ್ಗೆ?
ಏನ್ ಓಣ್ಯಾಗಿನ ಎಲ್ಲಾ ಜಗಳ.
ಅವನಿ ಬಡ
ನೋಡಕ್ಕ ಮತ್ ನೋಡ್ರದ
ಏ
ಹೋಗಲೇ ಹೋಗ.
ಏನಾತ ಏನಾತ
ಏನ್ರಿ ಹಚ್ಚಿ ಚಾಲು ಮಾಡ್ಯಾನ, ಆ ಕಡೆ ಹೊಕ್ಕಾನ ಈ ಕಡೆ ಹೊಕ್ಕಾನ, ನನ್ ಗಾಡಿಗೆ ಹಾಕಿ ಕೇಸ್ ಮುರ್ಕೊಂಡ್ ಹೋದ.
ಇದು ಮುರಿದ ಇಲ್ಲಿ ಸ್ಟ್ಯಾಂಡ್ ಹಚ್ಚದ ಬಾಲಿ ಇಲ್ಲಿ ಅದು ಒಂದು ಓಣ್ಯಾಗ ಬಾಳ ಆಗೈತಿ ನೋಡು.
ಹಾ
ನಾಲ್ಕು ಸೊನ್ನೆ ಬಿಗಿಣ ಬಾಲಿ ಇವನ್ನ ಬಾ
ಅಲ್ರಿ ಏನೈತಿ ನಾವು
ಇರ್ಲಿ ಬಿಡ್ರಿ ಅಣ್ಣ, ನಾ ರೊಕ್ಕ
ಬಾಲಿ ತೋ.
ಇಲ್ರಕ್ಕ ತಮ್ಮ ಹೆಂಗ ಏನ್ ರೊಕ್ಕದು ಗಿಕ್ಕದ್ ಬ್ಯಾಡಗಪ್ಪ ರೀ.
ಕೊಡ್ತೇನ ಅಣ್ಣ, ಹೋಗಿರ್ಲಿ ಅಣ್ಣ.
ಬಾಯ್ ಬಾಯ್ ಏ ಹಿಡ್ಡೆ ಹಿಡ್ಡೆ
ಏ
ಏನ
ಇದು ಅರ್ಜೆಂಟ್ ಹಿಡ್ಕೊಲೆ.
ಏನಾತ ಅಲ್ಲ
ಮಕ್ಕಳ
ಹೊಡಿಬೇಡ್ರಿ ಹೊಡಿಬೇಡ್ರಿ.
ಏನ ಕುಡ್ದು
ಓಣ್ಯಾಗ ಮಗನ
ಬಡ ಬಿಡಾಕ್ ಬರ್ತಾರಲ್ಲ
ಈಗ ಏನ್ ಮಾತಾಡುವ?
ಏಯ್ ಬಾಯ್ ಮುಚ್ಚಿ
ಕೊಡ ಕೊಡ
ಹಾ
ಈಗರ.
ಬಡ.
ಕೊಡಲ್ಲ ಏನ್ ಕೊಡಲ್ಲ ಇವಂಗ
ಮಂಜಾರ್ ಮಂಜಾರ್ ಏ ಸಾಜರ್ ಮಂಜಾರ್
ಕೊಡ ಕೊಡ ಅವ್ನು ಕೊಡ ಅವ್ನು.
ಬಾ ಸರಿ ಸರಿ ಸುಮ್ರಿ ಅಲ್ರಿ ಯಾಕ ಹೇಳಿದ್ರ ಮತ್ತ ಅವ್ರಿಗೂ ಪಾಪ ಬಂದ್ ಹೇಳಾರ್ಗು ಸಮಕ್ಕಿದ ಮಾಡೋದಂದ್ರ
ಸಾಜರ್ ಸಾಜರ್ ಬಿಟ್ ಬಿಟ್ ಯಾಕೆ ಬಿಡತ್ತಿ ಯಾ ಯಾಕೆ ಬಿಡತ್ತಿ
ಮೈ ನನಗೂ ಹಿಂಗ ಮಾಡ್ಯಾನ
ಏ ನೋಡ್ಕೊತಾನ್ರಿ ನಿಮ್ಮನ್ನ ನೋಡ್ಕೊತಾರ
ಸುಮ್ನೆ
ನೋಡ್ಕೋತೇವ ಬಾಲೆ ನೋಡ್ಕೊ ಬಾಲೆ ನೋಡ್ಕೊ ಬಾಲೆ
ಏನ್ ನೋಡ್ಕೋತಿ? ಮೊದಲ್ ನಿಂದ್ರಾಕ್ ಕಲ್ಕೊಲಿ.
ಬಿಡು ಬಿಡು ಬಿಡು
ನೋಡ್ಕೊತಾರ
ನೋಡ್ಕೊ ಬಾಲೆ.
ಅಲ್ಲ ಈಗ ನೋಡ, ಅವ್ನು ಬಡಿದು ಒಂದ್ ಸಗಣಿ ಗುಪ್ಪಿ ಬಡಿದ ಸವ ಯಾವ
ಇಲ್ಲ
ಸುಮ್ನೆ ಬಾಯ್ ಮುಚ್ಚ.
ನಿನ್ ಗಂಡನ್ ಕರ್ಕೊಂಡು ಹೋಗುವ ಹೋಗುವ ಹೋಗ್ ಹೋಗ್ ಹೋಗ್.
ಏನ್ ಅಣ್ಣ ಸಾಕಾತದ ನಿನ್ ಜೀವನಾನ ಸಾಕಾತ. ನಡಿ.
ಅಲ್ಲಿ ನಿಂದ್ರಾಕ್ ಬರುವತ್ ಮತ್ತ ಅವಂಗ ಮತ್ತ ನಮ್
ನೋಡ್ಕೊತಾನ್ರಿ.
ಮಂಜ ಹೋಗ.
ನೋಡ್ಕೋತಾನಂತವ.
ಯಾಕ ಅವನ್ ಯಾಕೆ ಬಿಡತ್ತೀರಿ?
ಮೈಂಡ್ ನನಗೂ ಹಂಗ ಮಾಡಿದೆ ಸುಮ್ ಸುಮ್ ಅಂತವನ್ನ ಕದ್ರಿ ಕದ್ರಿ ಜಗಳ ತೆಗಿತಾನ.
ಹಾ
ಈಗ ಪಾಪ ನೋಡಿ ಅವ್ನ್ ಗಾಡಿ ಮೇಲೆ ಹೊಂಟಾನ
ಎದ್ರ
ಗಾಡಿ ಮ್ಯಾಗ ಬರುತ್ತ ನೋಡ್ರಿ ಅದ.
ಹಾ
ಅಲ್ಲಿ ನೋಡಿ ಹಾದ್ ಕೆಲಸ ಗಾಡಿ ಹೊಡ್ತಾನ ಅವ್ನು.
ಇದು ನಮ್ಮ ಮನ್ಯಾಗ ಏನ್ ಹೇಳ್ಬೇಕ್ರಿ?
ಹಿಂಗ ಹೆಂಗ್ರಿ ಓಣ್ಯಾಗ ಒಂದು ಹಿಂಗೆಲ್ಲ ತಡ್ಕೊಳ್ದ ಹೆಂಗ್ ಹೇಳು?
ಈಗ ನೋಡು, ನೀವು
ನಿಗ್ರ ಬಾಳ ಆಗೈತಿ ಓಣ್ಯಾಗ ಒಂದ.
ಹೇಳ ಕೇಳಿ ಹೇಳ ಕೇಳಿ, ನೀವು ಈಗ ಬಡ್ರ ಬಡಿಸೋತಾನವ.
ಹಾ
ಈಗ ಒಂದ್ ಐಡಿಯಾ ಮಾಡೋಣ, ಅವ್ನ್ ಬಿಟ್ಟು ಬಿಡ್ರಿ ಅವನ.
ಏನ್ರಿ? ಹಾ
ಬಿಡುದ್ ಬ್ಯಾಡ್ರಿ, ಒಂದ್ ನಾಲ್ಕು ಸೊನ್ನೆ ಬಿಗೋಣ ಬಿಗೋಣ
ನಾವೊಂದ್ ಐಡಿಯಾ,
ಅವಾಗ ಬುದ್ಧಿ ಬರುದು ಅವಾಗನ ರೀ ಅದ.
ಅಂದ್ರ ಬುದ್ಧಿ ಬರೋದು.
ಅವನ್ ಬಡಿದು ಸಗಣಿ ಗೊಪ್ಪಿ ಕಲ್ಲುಗಿದು ಸವಾ ನೋಡಗಾರ ಏನ್ ಮಾಡೋರು? ಬಡ್ರ ಬಡಿಸೋತಾನವ. ನಾವ್ ನಾವೊಂದ್ ಮಾತು ಹೇಳ್ತಾನ ಬರ್ರಿ ಇಲ್ಲಿ,
ಮತ್ತೆ ಹೆಂಗ್ ಮಾಡೋಣ ಅಂತೀರಿ ಹೇಳ್ರಿ. ಹಾ
ಏನ್ರಿ?
ಬರ್ರಿ.
ಸರಿ ಆಯ್ತು ಆಯ್ತು ಆತ್
ಹಾ ಬರಬರ ಆಕತ್ತು.
ಹಾ
ಬರ್ತೋ ಬರ್ತೋ ಬರ್ತೋ.
ಇಲ್ಲ ಇಲ್ಲ ಇವ್ರು ಹೇಳಿದಂಗ ಅದನ್ನ
ಹಾ ಹಾ
ಅಷ್ಟ್ ಟೈಮ್ ಮಾಡ್ರಿ ಹೇಳ್ತಾನ.
ಬರೋಬರ ಆಕತ್ತು. ಹಾ ಈಗ
ಈಗ ನೀ ಆ ಕಡೆ ಹೊಂಟಿಯ, ಈ ಕಡೆ ಹೊಂಟಿಯ, ಹೋಗ್ ನೀ.
ಸ್ವಲ್ಪ ನಾವ್ ಅವ್ರ ಮನೆಗೆ ಹೊಂಟೀವ್ರಿ ನಮ್ದು.
ನೀ ಆ ಕಡೆ ಹೊಂಟಿಯ, ಹೋಗ್ ನೀ ಹೋಗ್ ನೀ ಹೇಳ್ತಾನ.
ಸರಿ ಸರಿ ಆತ್ ಆತ್ ತಗೋರಿ ನಡೀತೋ ತೋರಿ.
ಬರೋಬರ್ ಏನ್ ಆಗೋದು ಹೋಗುದ ನಡ್ರಿ ಹೋಗ್ಪ ನೀನು.
ಆಯ್ತು ಆಯ್ತು ಹೋಗಿ ಬರ್ತೋ ತೋರಿ ನಾವು.
ನಾನು ನಡೀತಿತ್ತು ಈ ಜಳ ತೆಗಿಬೇಡ, ಅಲ್ಲಿ ಮುಂದೆ ಹೋಗಿ ಅವ್ನ ಮಲೆ.
ಇಲ್ಲ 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 ಸುಮ್ಮನೆ ಹೋಗೇ ಬರ್ತಾನ್ರಿ.
ಹಾ ಹಾ.
ನಿಂಗ ಸ್ವಲ್ಪ ಚಾರ ತೊಂಬಲ್ಲ ಲಗ ಇದ್ದಿದ್ಯಾ ನಿಂಗ? ಸ್ವಲ್ಪ ಚಹಾ ಬೇಕಾಗಿತ್ತ.
ಕಣ್ಣಿಗೆ ಕಾಣತೈತೇನಿಲ್ಲ?
ಮಾಡಿ ಮಾಡಿ ಈ ದಗದ ಮುಗಿಸಿ ಚಾ ತಂದ್ಕೊಂಡ್ ನಂಗ.
ಯಾಕಲೆ ಹಂಗ್ಯಾಕ್ ನೋಡತ್ತಿ ನಾನು?
ಹೇ ಬರ್ರಿ ಮಂಜಣ್ಣವ್ರ, ಬರ್ರಿ ಕುಂದ್ರಲ್ಲ.
ಕುಂಡ್ರಲಿ?
ಕುಂದ್ರಿ ಕುಂದ್ರಿ.
ಅಲ್ಲಿ ನನ್ನ ಪಾಡಿಗೆ ನಾ ಸುಮ್ಮ ಹೊಂಟನ. ಕಣ್ ಕಿಸದ್ ನೋಡುದು ಗುರಾಯಿಸ್ತೆ ನಾನು ನೋಡ್ರ.
ಯಾವಾಗ ಗುರಾಯಿಸೀನ್ರಿ ನೀವು?
ಯಾವಾಗ ಗುರಾಯಿಸಿದೆ? ಯಾವಾಗ ಗುರಾಯಿಸಿದೆ ಹಂಗಂದ್ರ ಪಂಚ್ ಇಟ್ಟ ಬಿಡ್ತಾನ ಮತ್ತ ಮೂಗ ಮೇಲೆ.
ಮಂಜ
ಯಾಕ ಏನ್ ಹಿಂಗ್ಯಾಕ? ಹಾ ಏನಾತು?
ಯಾಕ್ರಿ ಏನಾತ್ರಿ?
ಐದು ಗೀದು ಮಾಡತ್ತಲ್ಲ ನಮ್ಮನ್ನ, ನಮ್ ದನಗಳು ಮಾಡಿದಿ.
ಯಾವಾಗ? ಏ
ಈಗ ಮೀಸೆ ತಿರುಗಿದ್ರ ನೀನ್ ನೋಡಿ, ನಾನ ನೋಡ್ಯಾನ, ಕಣ್ಣಾರೆ ನೋಡ್ಯಾನ ನಾನ.
ಹಾ ನೋಡ್ ಮಿಸಿ
ಏ ಎತ್ ಮಾತಾಡತ್ತೀರಿ ಮಂಜ? ನಾ ಯಾವಾಗ
ಬಡ
ಅವನ್ ಯಾಕೆ ಬಡಿಯತ್ತಿಲ್ಲ? ಏನ್ ಬಂಟಗಿದಿ?
ಬಾರೆ ಹೇಳ ಬಾರೆ ಹೇಳ ಬಾರೆ, ತೋಲೆ ಉಣೆ ತೋಲೆ
ಹ
ನಾ ಬಡನಿವ್ರನ ಅಲ್ಲ ಹೇಳ್ಬಾರ ಇವ್ರಿಗೆ, ನಾ ಬಡನಿದ್ದವ್ರ
ತೋಲೆ. ಅಲ್ಲ ಏ ಬಾಯ್ಲ್ ಬಾಯ್ಲ್
ಅಲ್ರಿ
ಅಲ್ಲ ಈಗ ಬಡದ್ ಕ್ಯಾಸ ಮತ್ತ
ಆಕೇನ್ ಹೇಳುದ ಏನು?
ಅಲ್ರಿ ಸರಿ ಅಣ್ಣ, ನಿನ್ನೆ ನೀವ್ ಏನಂದ್ರಿ? ಹಾ, ನನ್ ಜಗಳ ಹತ್ತಿದ್ರ ನೀನ್ ನಡಕ್ ಬರ್ಬೇಡ, ಕಾಲ ಮುರಿತೇನಂದಿ. ನೀ ಬಾಯಿ ಸಿಗ್ ನಿಂದ ನೀ.
ಹ್ಮ್ ಹೋ ಹೋವ ನೀ ಹೋಗ್
ಹೋಗ
ನಾ ಯಾವಾಗ ಅಂದನ?
ಅಲ್ಲಿ ಏನ್ ಅಲ್ಲಿ ನಾ ಸುಮಿದ್ರ ನಿಂಗ್ ಬಡದ್ ಹಿಂಗ ಹಿಂಗ ಬಡದ್ ನಾನ.
ಏ ಹೆಣ್ಮಕ್ಳ ಮ್ಯಾಗು
ಇಲ್ರಿ, ನಾ ಬಡದಲ್ರಿ, ಮುಟ್ಟಿದ ನಟ್ಟ ನಾನು.
ಏ ಮಾತು ಬಡ್ದೆ, ಮತ್ ಮತ್ ಬಿಡ್ತೀನಿ, ಮತ್ ಬಿಡ್ತೀನಿ, ಮತ್ ಬಿಡ್ತೀನಿ, ಮತ್
ಗಂಡಸು ಗಂಡಸುರ್ಗೆ ಇರುವತ್ತ ಹೆಣ್ಮಕ್ಳ ಕಾಲ್ ಮುರ್ತಾನೆ ಯಾಕಲ್ಲಿ? ಹಾ
ನಾ ನಿಮ್ಮ ನಿಮ್ಮ ನಿಂಬಲ್ಲಿ ಯಾವಾಗ ಜ
ಬಿಡ್ತೀನಿ.
ನೀ ನನ್ನ ಯಾಕೆ ಹಾದಿ? ಅವನ್ ಜೋಡಿ ಆಗುವತ್ತ ಹೆಣ್ಮಕ್ಳ ಜೋಡಿ ಆದ ನನ್ನ ಯಾಕೆ ಹಾಯಾಕ್ತಿ?
ನನ್ ಪಾಡಿಗೆ ನಾ ಗಪ್ಪ ಕುಂತೇನ್ರಿ, ಇಲ್ಲೇ ಕಟ್ಟಿ ಮ್ಯಾಲ ಕುಂತೇನ್ರಿ ನಾ.
ಎಲ್ಲಿ ಎಲ್ಲಿ ಕುಂತಿದ್ನಿ? ಇವ್ರ ಜೋಡಿ ಬಡದು ಜಗಳ ಮಾಡತ್ತಲ್ಲಿ ಬಂದನೇಗ
ಈಗ ನಾನು ಬಡದ್ ಹೇಗ? ನಾನು ಹಿಂಗ್ ಬಡದ್ ಹಿಂಗ ಹಿಂಗ್ ಬಡದ್ ನಾನು ಹಿಂಗ
ಯಾಕ
ಮಂಜ ಮಂಜಣ್ಣವ್ರ ನಾ
ಬಡ್ದೆ.
ನನ್ ಮ್ಯಾಗ ಯಾಕೆ ಹಾಯ್ತೀಯ?
ನಾ ಯಾವಾಗ ಆದನ್ರಿ
ನೀ ಹಾಯ್ಲಿಲ್ಲ ಈಗ?
ಮಂಜಣ್ಣವ್ರ?
ಆದ್ರ ಅವನು ಹೋಗಿ ಹಾದಿ ಮತ್ ನಾನು ಹಿಂಗ ಹಿಂಗ್ ಬಡ್ದು ಹಿಂಗ ಹಿಂಗ.
ಅಲ್ಲ ನಿನ್ ಕಣ್ರ ಕಾಣ್ತಾವಿಲ್ಲ.
ಹಾ
ನನ್ ಪಾಡಿಗೆ ನಾ ಗಪ್ಪ ಏ ಹೇಳ್ಬಾರ ಇವ್ರಿಗೆ
ತೈಲೆ ತೈಲೆ ಇವ್ ಹಿಂಗಾರ ತೈ ಕೊಯ್ಟ ಕಲ್ಲ ತಗೋತಾನ ತೈಲಿ ನೀವು.
ಏನ್ ಹೇಳ್ತಾರ ನೀ ಎದಕ್ ಹಾ, ಎಲ್ಲಾರು ನಡಕ್ ಎದಕ್ ಬರ್ತಿ?
ಚಂದ್ರ ಯಾಕ ಕಣ್ ಕಾಣ್ತಾವಲ್ಲ?
ಅವ್ರದ ಕಣ್ಣ ತಗೊಂಡ್ ಗುಣಿ ಆಡ್ತೇನಂತಿ.
ಸರಿ ಸರಿ ಕಲ್ಲ ತಗೋತಾನ.
ಮಂಜಣ್ಣವ್ರ.
ಗೊತ್ತ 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 ತಲೆ ಗೊತ್ತ ಕಣ್ ಕಣ್ ಕಾಣೋ ಗೊತ್ತ ಅವ್ನು
ಹಾ ತಲಿ ತಲಿ ತಲಿ
ಏ
ಹೇಳ್ತಾನ.
ಹೊಡ್ಲಿ ತಲಿ ಹೊಡ್ಲಿ.
ಹೇಳ್ಬಾರ ಇವ್ರಿಗೆ,
ಏನ್ ಹೇಳ ಹಾಯ್ ಬೇಡ ನನಗ್, ಹಾಯ್ ಬೇಡ, ಸೀದಾ ನಿಂದ್ರ ನಿಂದ್ರ ಹಂಗ್ಯಾಕ ಹಾಯಾತಿಲಿ?
ಯಾರು ಹೇಳುದು ಯಾರು ಹೇಳುದ ಯಾರು ಹೇಳುದ? ನಿಂದ್ರ ಚಂದ ನಿಂದ್ರ ನಿನ್ನ ಮತ್ ಇಲ್ಲ ಇನ್ನಾರು ಕಲ್ಲಿನ ಇಡ್ತಾ ನೋಡಿ.
ನಾ ನಿಮ್ ನಾ ಯಾವಾಗ ಬಡ್ದೇನ್ರಿ ನಿಮ್ಮನ್ನ?
ಯಾವಾಗ ಬಡ್ದೆ ಮತ್ ಬಡದ್ ಕೇರಿ ಹೆಂಗಂತಾರ ಮತ್ ಅವಂಗೂ ಹಾದಿರ ಅವಂಗೂ ಹಾದಿರ ಹಿಂಗ್ ಹೋದ ಹಾದಿರ ಹಾ ಮತ್ ನಾ ಹಾದ್ರ ಹಿಂಗ್
ಮತ್ ಮತ್ತ ಮತ್ತ ಬಡದ ಕೆಲಸ ಈಗ ಎರಡ್ ಸಲ ಮತ್ತ ಮತ್ ನನ್ ಹಾದ ಮತ್ ಈಗ ಮತ್ತೆ ಯಾಕೆ ಹಾಯತಿ ನಿನಗ? ಹಾಯಾತಿ ಯಾಕೆ ನನಗ?
ನಾ ಅದ ನೀವ ದುಗ್ಸಾತೀರಿ
ಹೋಗಿ ಹಾಕ್ತೆ ಹಿಂಗ್ ನಿನಗ
ಯಾರ್ ಕುತ್ಸಾತಾರ?
ನನ್ನ.
ದುಗ್ಸಿಲ್ಲ ಮತ್ ನಾವ್ ದುಗ್ಸ
ನಾನ್ ನಮ್ ಕೈಲಿ ಕೆಳಗ ನಾ ಹಿಡ್ಕೊಳತ್ತ, ನಾವು ನೀ ಕುತ್ಸಾತಾನ?
ನಾ ದುಗ್ಸೆ
ಹ
ಅಣ್ಣ ಮಂಜಣ್ಣ,
ನಿನ್ನ ನಾ ದುಗ್ಸೆ ನಿನ್ನ ದುಗ್ಸೆ ನಿನ್ನ
ಅಲ್ಲ ಯಾಕ
ಸಾಜನಣ್ಣ, ಯಾಕ್ರಿ ಹಿಂಗ್ಯಾಕ್ ಮಾಡತ್ತೀರಿ?
ಓಣ್ಯಾಗ ಏನ್ ನಿಂದ ಬರೀ ಇಂತಾದ ನಡ್ದತಿ.
ಆ ಕಲ್ಲ ತೆಗೆದು ಮರ ಹೊಡೆದ್ ಗಿಡದ ಮತ್ ನಿನಗ ಹಿಡ್ಕೊಂಡ.
ಮಂಜಣ್ಣವ್ರ ಯಾವಾಗ ಬಡ್ದೇನ್ರಿ ಜಗಳ
ಯಾವಾಗ ಬಡ್ದೆ
ನೀ ಹಾಯ್ ಬೇಡ ಹಾಯ್ ಬೇಡ, ಸೀದಾ ನಿಂದ್ರ ಸೀದಾ ನಿಂದ್ರ
ಸಾಜನವ್ರ ಯಾಕ್ರಿ ಹಿಂಗ ಹಿಂಗ್
ನೋಡ್
ಸೀದಾ ಸೀದಾ ನಿಂದ್ರ ಸೀದಾ
ಮಾಡತ್ತೀರಿ?
ನೋಡ ನೋಡ್ಲೆ
ನಿಂದ್ರ ಸೀದಾ ನಿಂದ್ರ.
ಏ ಕಾಕ ಕಾಕ ಕಾಕ, ದೇವ್ರ ಬಂದಂಗ ಬಂದಪ್ಪ. ನನ್ ಪಾಡಿಗ್ ನಾ ಗಪ್ಪ ಕುಂತಾನಿಲ್ಲೇ, ನನ್ ಪಾಡಿನ ನಾ ಇವ್ರ ಮೇಲೆ ಜಗಳ ತೆಗದನಂತ ಯಾವಾಗ ತೆಗದ ನೋಡಿ, ಇವ್ರನ್ನ ಕಣ್ಣು ಕಿಸ
ಹಾ
ನನ್ನ ಬಡದ್ರಿ
ನೋಡಿ ನಂತ ಯಾ
ನನ್ಗ ದುಡಾತನ್ರಿ ಹೆಚ್ಚ ಒಳ್ಳೊಳ್ಳೆ
ಇಲ್ರಿ, ನನ್ ಪಾಡಿಗ್ ನಾ ಗಪ್ಪ ಕುಂತಾನೆ. ಹೇಳ, ನನ್ ಪಾಡಿಗ್ ನಾ ಗಪ್ಪ ಕುಂತೀನಲ್ಲ ಅಲ್ಲಿ.
ನೋಡ್ ನೋಡ್ರಿ ದುಡಾತಾನ ಮತ್ತ ಈಗ ದುಡ್ಸಿದ್ ನೋಡ್ರಿ ಈಗ.
ನೋಡ್ರ ಅಲ್ಲಿ ಆಯ್ತು ದುಗ್ಸಿದ್ ನೋಡ ಅಂತ ದುಗ್ಸಿದ್ ನೋಡ ಅಂತ. ಏ ಬಾಯ್ಲಿ ಅವನು ಇವನು ಒಂದ್ ಒಂದ್
ಯಾವಾಗ ಸೋಮನ್
ಸೀದಾ ನಿಂದ್ರ ನೀ ಸೀದಾ
ಒಂದ್ ಇಟ್ಟಂಗಿಲ್ಲ ಹಾಕಿ ಬಿಡ್ತಾನ ತರಿ ಅವನ.
ಆ ಸೋಮನ್ ನಾ ದುಗ್ಸಿಲ್ರಿ, ನನ್ ಪಾಡಿಗ್ ನಾ
ನೋಡ್ ನೋಡು ನೋಡ ಅವಂಗ ಹಾದ್ ನೋಡಿ ಈಗ, ಅವಂಗ ಹಾದ್ ನೋಡಿ ಈಗ.
ನೋಡ್ದ ಮತ್ ಮತ್ ಯಾಕೆ ಹಾಯತಿ?
ಮಾಡಿರ್ ಮಾಡಿರ್ಬೇಕ ನೀನು
ನಾ ಕುಡ್ದಿಲ್ರಿ, ಎದ್ದಾನ ಇದ ಬಂದ್ ಕುಂತೇನ್ರಿ, ಕುಡ್ದಿಲ್ರಿ ನಾ ಕುಡ್ದಿಲ್ರಿ, ಸತ್ಯವಾಗ್ಲೂ
ಕುಡ್ದಿಲ್ಲ
ಮತ್ ನಾನು
ಹೇಳ್ತೇನ್ರಿ.
ಮತ್ ನಮ್ಗ ಯಾಕೆ ಹಾಯಿನೋ ಅವ್ನ್ ಬಡಿದು ಮಾಡತ್ತಾನ್ರ ಅವ.
ಬಡದಾರ ಕರೇನು ಸುಳ್ಳು, ಇವಂಗ ಹಾದ ನಾನು ಬಡ್ದನ್ರಿ.
ಮತ್ತ ಅವ್ರ ಯಾಕೆ ಕುಡಿಬೇಕು?
ಏನ್ರಿ ನಾ ನಿಮ್ಮನ್ ಬಡಿಯೋಂಗಾರ ಅದೇನ್ರಿ ಮಂಜಣ್ಣವ್ರ?
ಬಡಿತೀನಿ ಬಿಡ್ದಿಲ್ಲಾಕ ಮತ್ತ
ಮತ್ತ ಅವ್ರು ನೋಡ್ರಿ ಕಣ್ ಯಾಕೆ ಮತ್ ದೂಡ್ ದೂಡ್ ಹೋಗ್ಯಾತನೋ ಬಡಿಯತ್ತಿ
ಯಾವಾಗ ರೀ ಸಾಜನ್ ಹಿಂಗ್ಯಾಕ್ ಮಾಡತ್ತೀರಿ ನೀವು?
ಏನು ಅವ್ರ ಮಿಸಸ್ ಕೇಳ್ರಪ್ಪ, ಇಲ್ಲೇ ಅದಾರಲ್ಲ ಅಕ್ಕಾರ.
ಕಾಕ ಕಾಕ ಸತ್ಯವಾಗ್ಲೂ ಹೇಳ್ತೇನ್ರಿ, ನನ್ನ ಪಾಡಿಗೆ ನಾ
ನನ್ಗಂತೂ ನಡಕ್ ಮಾತಾಡ್ಬೇಡ ಅಂದಾರ್ರಿ,
ಹಾ ಹಾ ಹಾ
ಬರಬರ ಐತಿ ಮತ್ತ
ಮತ್ತ ಅವ್ರ ಕಾಲ ಮುರಿತಾನ.
ಹೇಳ
ಕಾಲ ಮುರಿತೇನ ಅಂದಾರ್ರಿ. ಮತ್ ನಾನ್ ನಡಕ್ ಹೆಂಗ್ ಮಾತಾಡ್ಲಿ?
ಮತ್ತ ಬರಬರ ಐತಿ, ನಡಕ್ ಮಾತಾಡ ಬರುದಿಲ್ಲ. ಏ
ಹೇಳ ಕಾಕ, ಸತ್
ಅಲ್ರಿ ನೀವ ಅಂದೇರೇನಿಲ್ಲ,
ಏ ನೋಡ್ಕೊಂತ ನಿಂದ್ರಲೆ ಕಠಿಣ ತಗೋಣ
ಕಾಕ ಸತ್ಯವಾಗ್ಲೂ ಹೇಳ್ತೇನೆ, ನನ್ ಪಾಡಿಗೆ ನಾ ಗಪ್ಪ ಕುಂತನಲ್ಲಿ ಇವ್ರ ಬಂದ್ ನಾನು ಇದನ್ ಮಾಡತ್ತಾರ.
ಅರ್ಥ ಆತ್ಲಾ? ನೀ ಕುಡ್ದಿಲ್ಲ?
ಕುಡ್ದಲ್ ಕಾಕ, ಸತ್ಯವಾಗ್ಲೂ ಹೇಳ್ತಾನ ಕುಡ್ದಲ್ಲ.
ಈಗ ಈಗ ನಿನಗ ಅರ್ಥ ಆತ್ಲಾ ಇನ್ನೊಬ್ರಿಗೆ ಟಾರ್ಚರ್ ಮಾಡ್ರಿ ಎಷ್ಟು ತ್ರಾಸ ಆಕತ್ತ ಅನ್ನೋದ? ಆ ನೀ ದಿನಂಪ್ರತಿ ಈ ಓಣ್ಯಾಗ ಎಲ್ಲಾರಿಗೂ ಇದೇ ರೀತಿ ಮಾಡ್ತಿರ್ತೀಯ, ನೀನ ಮಾಡ್ತಿರ್ತೀವಪ್ಪ ಕುಡ್ದ್
ನಾ ಯಾವಾಗ ಕಾಕ?
ಕುಡ್ದಾಗ.
ನಿಶಿದಾಗ.
ಒಂದ್ ನಾಯಿ ಸಮಸ್ಯೆ ಜಗಳ
ಇಲ್ಲ ಕಾಕ, ನಾ ಏನ್ ಮಾಡಿಲ್ಲ.
ನೀ ಇವತ್ತೊಂದ್ ದಿನ ಅವ್ರ ರಿಟರ್ನ್ ನಿನಗ್ ಮಾಡಿದ್ದಕ್ಕ ನಿನಗ್ ಎಷ್ಟು ನಿಗ್ರಾಗತ್ತತ್ಯ.
ತೆಗಿತಾನಂತ್ರಿ ಅವ.
ದಿನಂಪ್ರತಿ ಈ ಓಣ್ಯಾನ ಮಂದಿಗೆಲ್ಲ ಹಿಂಗ ಮಾಡ್ತೀನಿ, ಅವ್ರಿಗೆ ಎಷ್ಟು ನಿಗ್ರಾಗಿರ್ಬಾರ್ದು.
ಇಲ್ಲಪ್ಪ, ನಾ ನನ್ ಪಾಡಿಗೆ ನಾ ಕುಡ್ದ್ ಮನಿಗ್ ಬಂದ್ ಮಕ್ಕೋತಾನ.
ನಿನಗ ಅರಿವು ಇದ್ರ ಅದ ಅರಿವು ಇರ್ತತಿ ಮಾಡಿದ್ದ, ನಿನಗ ಅರಿವ ಇರುದಿಲ್ಲ ಮೊದಲ. ಇವತ್ ಒಂದ್ ದಿನ ಅವ್ರ ನಿನಗ್ ರಿಟರ್ನ್
ಇದು ಕೂಸ್ದಿಂದ ಮುದ್ಕರ್ ಮಠ ಎಲ್ಲಾರ್ ಜೋಡಿ ಜಗಳ ತಗದ್ದೀನಿ ಓಣ್ಯಾಗ, ಯಾರು ನಿಂಗ್ ಚಲೋ ಅನ್ನಲ್ಲ.
ನೀ ರಾತ್ರಿ ಏನ್ ಮಾ ರಾತ್ರಿ ಏನ್ ಮಾಡಿರ್ತಿ ಅನ್ನೋದು ಹರಿಯಾಗ್ಯದ ಗೊತ್ತಿರುದಿಲ್ಲ ನಿನಗ.
ಸುಮ್ಮ ಏನೋ ಪುಣ್ಯಕ ಅನ್ನ ಏನ್.
ಈಗ ಗೊತ್ತಾತಲ್ಲ ನಿಂಗ? ಈಗ ಈಗ ನಾವ್ ಹೆಂಗ್ ಮಾಡಿದ್ವಿ ಅನ್ನೋದ ಗೊತ್ತಾತಲ್ಲ ನಿಂಗೆ?
ಈಗ ಅವ್ರ ಅವ್ರು ಒಂದ್ ದಿನ ತಿರುಗಿ ಅವ್ರು ಒಂದ್ ದಿನ ತಿರುಗಿ ಬಿದ್ದಿದ್ದಕ್ ನಿಂಗೆ ಇಟ್ ನಿಗ್ರಾತ್ಯ. ದಿನಂಪ್ರತಿ ಓನ್ಯಾನವ್ರು ಮಾಡಿರ್ತೀನಿ, ಅವ್ರಿಗೆ ಎಟ್ ನಿಗ್ರಾಗಿರ್ಬಾರ್ದು. ವಿಚಾರ ಮಾಡು ಒಂದೀಟ, ವಿಚಾರ ಮಾಡು ಒಂದೀಟ ನೀನ.
ಡೈಲಿ ಉದ ಹಾಡ ಇದೆ ಡೈಲಿ.
ಅಲ್ಲ, ನಿನ್ನೆ ಸುಮ್ಮನೆ ದಾಟಿ ಹೊಂಟಾನ ದೋಸ್ತ, ಸುಮ್ಮ ದಾಟಿ ಹೊಂಟ್ರ ನಾನು ಬದ್ ಜಗಳ ತೆಗಿಯತಾನ.
ಹ್ಮ್ ಹಾ ಹೇಳಿರಲ್ಲ ಆಗಲೇ. ನನ್ನ ಗಾಡಿ ಇದನ್ನು ಇಂಡಿಕೇಟರ್ ಎಲ್ಲ ಮುರ್ದ.
ಇದ ಇಟ್ಟಂಗಿನ ತಗೊಂಡಿದ್ದ.
ದಿನ ಹಿಂಗ್ ಮಾಡ್ತೇನ್ರಿ ನಾನು.
ಹಾ,
ಹಿಂಗ ಮಾಡ್ತೀವಪ್ಪ ಶಿವನೇ,
ತಪ್ಪಾಗೈತ್ರಿ ಸೋಮೇಶಣ್ಣ, ಸತ್ಯವಾಗ್ಲೂ ಹೇಳ್ತೇನ್ರಿ, ನನ್ಗ ಕುಡ್ದಾಗ ನಾ ಈ ನಮನಿ ಮಾಡ್ತಾನ ಅನ್ನೋದು ಗೊತ್ತಿಲ್ರಿ.
ಹ್ಮ್
ಗೊತ್ತಿಲ್ಲ. ಈಗ ನಿಂಗ್ ಮರನೇ ದಿನ ಮಾಡಿದಾಗ ಗುರ್ತಾತ್ಲ ಎಟ್ ತ್ರಾಸ ಆಕತ್ತ ಅನ್ನೋದ.
ಗೊತ್ತಾತ್ರಿ ಗೊತ್ತಾತ್ರಿ ಸೋಮೇಶಣ್ಣ,
ಹುಟ್ಟಿದ ಕೂಸಕ್ ಸದಿಕ್ ಬಿಡಿಯೋಲ್ ನೀ.
ಹಾ
ನಾನು ಕುಡ್ದಾಗ ಎಷ್ಟ್ ಮಂದಿಗೆ ಟಾರ್ಚರ್ ಕೊಟ್ಟನ ಅನ್ನೋದು ನನಗ್ ಇವ್ರು ಟಾರ್ಚರ್ ಕೊಟ್ಟ ಮ್ಯಾಲ ಗೊತ್ತಾತ್ರಿ
ಹೋಗೇನ
ಹಾ
ಗೊತ್ತಾತಲ್ಲ? ಹ್ಞೂ ಹಿಡಿ ಇದು ಇಟ್ಟಂಗಿ ನಿಂಬದ.
ಗೊತ್ತಾತ್ರಿ.
ನೀನ್ ತಗೊಂಬಂದಿತ್ತು
ಬಂತ್ ಬುದ್ಧಿ ಈಗ ನಡಿ ಮನಿಗ,
ಹಾ
ಇನ್ ನಿಮ್ ಮ್ಯಾಲ್ರಿ ನನ್ನ ಜೀವನದಾಗ ಸೆರೆ ಮುಟ್ರ ಕಾಲ್ಮರಿ ತಗೊಂಡ್ ಹೊಡ್ರಿ ಮ
ಹಾ ಹಾ ಇನ್ನು ಮ್ಯಾಗ ನೀ ಜಗಳ ತೆಗಿದಲ್ಲ ಕುಡಿದ್ ಬಂದಂದ್ರ ನಾವ ತೆಗಿತಾವ ನೋಡಿ ನಿನ್ ಮ್ಯಾಗ ಜಗಳ.
ಅಟ್ಟು ಹಾಕ್ಯಾಕೊಂಡು ಹಣಿತಾವ ನೋಡು.
ಹಾ ನೆನಪಿಟ್ಕೋ.
ತೂಗ್ ತೂಗ್ ಬಿಟ್ಟ
ಇಲ್ರಿ ಮಂಜಾನ,
ಹಾ
ಹೋಗಿ ಮನೆಗೆ ನಡಿ,
ಗೊತ್ತಾತ್ರ ಗೊತ್ತಾತ್ರ
ಕಂಬ ಕಟ್ಟಿ
ಕರ್ಕೊಂಡು ಹೋಗ ನಿನ್ ಗಂಡನ
ಹೋಗೇನು.
ನಡಿ ಮನಿಗ.
ನಡಿ.
ಹೋಗಕ್ಕ ಹೋಗಿ ಕರ್ಕೊಂಡ್ ಹೋಗೋಣ.
ನಿಂಗು ಇನ್ ಮ್ಯಾಲ್ ನಾ ಯಾವತ್ತೂ ಕುಡಿಯಂಗಿಲ್ಲ.
ನೀ ಕುಡಿದ್ರ ಹೇಳ್ತಾರ ಇವ್ರ ಅಣ್ಣಗಳು ಹೇಳ್ತಾರ.
ಆಯ್ತು ರೀ ಅಣ್ಣ, ಬರ್ತೇನೆ.
ಬಾಯ್.
ಹೋಗ್ ಹೋಗ್ ಹೋಗಿ.
ಆಯ್ತಾಯ್ತು, ಏನಾರು ಚಲೋ ಮಾಡ್.